ಕೊಲೆ ಆರೋಪಿ ನಟ ದರ್ಶನ್ಗೆ ಸದ್ಯ ಜೈಲೂಟವೇ ಗತಿ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಮನೆಯೂಟದ ನಿರೀಕ್ಷೆಯಲ್ಲಿದ್ದ ನಟ ದರ್ಶನ್ಗೆ ಶಾಕ್ ಆಗಿದೆ. ಜುಲೈ ಇಪ್ಪತ್ತೈದಕ್ಕೆ ಮನೆಯೂಟದ ಆದೇಶವನ್ನ ಕಾಯ್ದಿರಿಸಿದೆ ಕೋರ್ಟ್. ಸುದೀರ್ಘ ವಿಚಾರಣೆ ಬಳಿಕ ಆದೇಶವನ್ನ ಕೋರ್ಟ್ ಕಾಯ್ದಿರಿಸಿದೆ. ಈಗ ದರ್ಶನ್ ಮಾಡಬೇಕಾಗಿರೋದು ಜೈಲಿನ ಊಟವನ್ನ, ಜೈಲೂಟವೇ ಗತಿ. ದರ್ಶನ್ ನನಗೆ ಮನೆ ಊಟ ಬೇಕು, ಜೈಲೂಟ ಸೇವಿಸಿದ್ರೆ ಫುಡ್ ಪಾಯ್ಸನಿಂಗ್ ಆಗ್ತಾ ಇದೆ ಅಂತೇಳಿ ಹೈಕೋರ್ಟ್ ಮೊರೆ ಹೋಗಿದ್ರು. ಹೈಕೋರ್ಟ್ನಲ್ಲಿ ಮಧ್ಯಂತರ ಆದೇಶ ನೀಡೋಕೆ ಸಾಧ್ಯ ಆಗೋದಿಲ್ಲ ಇನ್ನೊಂದಾಗಿ ಆದೇಶ ಬಂದಿತ್ತು. ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸೋಕೆ ಅವಕಾಶ ಇದೆ ಅಂತ ಸೂಚನೆಯನ್ನು ಕೂಡ ಹೈಕೋರ್ಟ್ ಸಲ್ಲಿಸಿತ್ತು. ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲಿ ಇವತ್ತು ಅರ್ಜಿಯನ್ನ ವಿಚಾರಣೆ ನಡೆಸಲಾಗಿದೆ. ವಿಚಾರಣೆ ನಡೆಸಿದಂತ ನ್ಯಾಯಾಲಯವು ಈ ಆದೇಶವನ್ನ ಕಾಯ್ದಿರಿಸಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಅಲ್ಲಿ ತನಕ ದರ್ಶನ್ ಪರಪ್ಪನ ಅಗ್ರಹಾರ ಜೈಲಿನ ಊಟವನ್ನೇ ಮಾಡಬೇಕು, ಅದೇ ಊಟ ಅವರಿಗೆ ಗತಿ. ಮನೆಯೂಟದ ನಿರೀಕ್ಷೆಯಲ್ಲಿದ್ದರು, ಮನೆ ಊಟವನ್ನ ತಿನ್ನಬಹುದು ಎನ್ನುವಂತ ಆಸೆ ಇತ್ತು. ಆದರೆ ದರ್ಶನ್ಗೆ ಜೈಲೂಟವೇ ಗತಿ. ಜುಲೈ ಇಪ್ಪತ್ತೈದಕ್ಕೆ ಮನೆಯೂಟದ ಆದೇಶವನ್ನ ಕೋರ್ಟ್ ಕಾಯ್ದಿರಿಸಿದೆ. ಸುದ ಸುದೀರ್ಘ ವಿಚಾರಣೆ ಮಾಡಿದ ನ್ಯಾಯಾಲಯ ಈ ಆದೇಶವನ್ನ ಕಾಯ್ದಿರಿಸಿರುವಂಥದ್ದು. ಸಿನಿಮಾ ಸ್ಟಾರ್ ಅನ್ನೋ ಕಾರಣಕ್ಕೆ ವಿಶೇಷ ವ್ಯವಸ್ಥೆ ಏನೂ ಇರೋದಿಲ್ಲ, ಶ್ರೀಮಂತ ಅನ್ನೋ ಕಾರಣಕ್ಕೆ ಕಾನೂನು ಬದಲಾಗೋದಿಲ್ಲ, ಕಾನೂನು ಹೊರತುಪಡಿಸಿ ಖೈದಿ ಏನನ್ನು ಪಡೆಯೋಕೆ ಆಗೋದಿಲ್ಲ. ಹಾಗೆಯೇ ದರ್ಶನ್ ಪರ ವಕೀಲರ ಮಧ್ಯೆ ಮಾತಿನ ಚಕಮಕಿ ಕೂಡ ನಡೀತು. ಊಟ ಕೊಡೋಕೆ ಆಕ್ಷೇಪವಲ್ಲ, ಮಾರ್ಗಸೂಚಿ ಪ್ರಕಾರ ಕೊಡಿ ಅಂತ ಕೇಳ್ಕೊಂಡಿದ್ದಾರೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ವಿಶ್ವನಾಥ್, ಮನೆಯೂಟದ ನಿರೀಕ್ಷೆಯಲ್ಲಿದ್ದಂತ ನಟ ದರ್ಶನ್ಗೆ ಈಗ ಶಾಕ್ ಎದುರಾಗಿದೆ. ಜೈಲೂಟವೇ ಗತಿ. ಕೋರ್ಟ್ನಲ್ಲಿ ಏನೆಲ್ಲ ನಡೀತು?
ಆ ಸಂಪತ್, ಸದ್ಯಕ್ಕೆ ನಟ ದರ್ಶನ್ ಅವರು ಪರ ವಕೀಲರಾಗಿರುವಂತಹ ಏನು ವಕೀಲರೇನಿದ್ದಾರೆ ಅವರು ಈಗ ಸದ್ಯಕ್ಕೆ ಒಂದು ಅರ್ಜಿಯನ್ನು ಕೂಡ ಸಲ್ಲಿಸಿರ್ತಾರೆ. ಶನಿವಾರವೂ ಕೂಡ ಈ ಅರ್ಜಿಯ ವಿಚಾರಣೆ ನಡೆದಿತ್ತು. ಆದ್ರೆ ಇವತ್ತಿಗೆ ಒಂದು ಆದೇಶವನ್ನು ಕೂಡ ಆ ಕಾಯ್ದಿರಿಸಿರುತ್ತ ಅರ್ಜಿಯ ವಿಚಾರಣೆಯನ್ನು ಕೂಡ ಇವತ್ತಿಗೆ ಮುಂದೂಡಲಾಗುತ್ತೆ. ಸರ್ಕಾರದ ಪರವಾಗಿ ಆ ಪ್ರಸನ್ನ ಕುಮಾರ್ ಅವರು ಕೂಡ, ಸರ್ಕಾರದ ಪರ ವಕೀಲರಾಗಿ ಪ್ರಸನ್ನ ಕುಮಾರ್ ಅವರು ಕೂಡ ವಾದವನ್ನ ಮಾಡುತ್ತಾರೆ. ಆದ್ರೆ ಇಲ್ಲಿ ಕೆಲವೊಂದು ಅಂಶಗಳನ್ನ ಉಲ್ಲೇಖ ಮಾಡಿ ಕೂಡ ದರ್ಶನ್ ಪರ ವಕೀಲರು ಮತ್ತು ದರ್ಶನ್ ಕೆಲವೊಂದು ಅಂಶಗಳನ್ನ ಉಲ್ಲೇಖ ಮಾಡಿ ಆ ಮನೆ ಊಟ ಬೇಕು ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಮನವಿಯ ಮಾಡ್ಕೊಂಡಿರ್ತಾರೆ. ಈ ಹಿನ್ನೆಲೆಯಲ್ಲಿ ಏನು ಫುಡ್ ಪಾಯ್ಸನ್ ಆಗಿತ್ತು ಅಂತ ಏನು ವರದಿಯನ್ನ ಕೊಡ್ತೇ ಆಗ ಹೇಳಿದ್ರಲ್ಲ ನಟ ದರ್ಶನ್ ಅವರು, ಈ ಹಿನ್ನೆಲೆ ವರದಿಯನ್ನು ಕೂಡ ಕೇಳಲಾಗಿತ್ತು ಕೋರ್ಟ್ನಿಂದ. ಹೀಗಾಗಿ ವರದಿಯನ್ನು ಕೂಡ ಸಲ್ಲಿಕೆ ಮಾಡಲಾಗಿತ್ತು. ಇನ್ನು ಆ ಏನು ಆ ಜೈಲಿನ ಒಂದು ಫುಡ್ ನ ಕ್ವಾಲಿಟಿ ಬಗ್ಗೆನೂ ಕೂಡ ಆ ಕೇಂದ್ರ ಆಹಾರ ಮಂಡಳಿ ನೀಡಿರುವಂತಹ ಒಂದು ನಾಲ್ಕು ರ್ಯಾಂಕಿಂಗ್ ನ ಒಂದು ಮಾಹಿತಿಯನ್ನು ಕೂಡ ನೀಡಿತ್ತು. ಹೀಗಾಗಿ ಇವತ್ತು ಕೂಡ ವಾದ ಪ್ರತಿವಾದವನ್ನ ಆಲಿಸಿತ್ತು ಕೋರ್ಟ್. ಇದರಲ್ಲಿ ಪ್ರಮುಖವಾಗಿ ದರ್ಶನ್ ಪರ ವಕೀಲರು ಕೆಲವೊಂದು ಅಂಶಗಳನ್ನು ಕೂಡ ಮೆನ್ಷನ್ ಮಾಡಿದ್ರು. ದರ್ಶನ್ ಪದೇ ದಿನದಿಂದ ದಿನಕ್ಕೆ ತೂಕವನ್ನ ಕಳೆದುಕೊಳ್ತಾ ಇದ್ದಾರೆ, ಜೈಲಿನ ಊಟ ಅವರಿಗೆ ಅಡ್ಜಸ್ಟ್ ಆಗ್ತಾ ಇಲ್ಲ, ಫುಡ್ ಪಾಯ್ಸನಿಂಗ್ ಕೂಡ ಆಗ್ತಾ ಇದೆ ಮತ್ತು ಡಯಟ್ ಫುಡ್ ಅನ್ನೇ ಕೂಡ ಸೇವಿಸ್ತಾ ಇದ್ರು ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ಕೆಲವೊಂದು ಅಂಶಗಳನ್ನ ಮೆನ್ಷನ್ ಮಾಡಲಾಗಿತ್ತು. ಆದ್ರೆ ಎಸ್ ಪಿ ಪಿ ಅವರು ಕೂಡ ಪ್ರತಿವಾದವನ್ನ ಮಂಡಿಸ್ತಾರೆ. ಇಲ್ಲಿ ಎಲ್ಲಾ ಕೈದಿಗಳಿಗೂ ಕೂಡ ಒಂದೇ ರೀತಿಯಾದಂತಹ ಒಂದು ವ್ಯವಸ್ಥೆಯನ್ನು ಮಾಡಿಕೊಡಲಾಗುತ್ತೆ, ಕಾನೂನಿಗೆ ಯಾರು ಕೂಡ ಅತೀತರಲ್ಲ. ಹೀಗಾಗಿ ಈ ಒಂದು ಮನೆ ಊಟದ ಒಂದು ಪುರಸ್ಕಾರ ಏನಿದೆ ಅದನ್ನ ನಿರಾಕರಿಸಬೇಕು ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಕೋರ್ಟ್ಗೆ ಮನವರಿಕೆ ಮಾಡಿಕೊಡ್ತಾರೆ. ಆದ್ರೆ ದರ್ಶನ್ ಪರ ವಕೀಲರು ಕೂಡ ವಾದವನ್ನ ಮಂಡಿಸ್ತಾರೆ, ನಮ್ಮ ಕಕ್ಷಿದಾರರಿಗೆ ಈಗ ಸಾಕಷ್ಟು ವೇಟ್ ಲಾಸ್ ಆಗಿದೆ, ಅವರಿಗೆ ಊಟ ಕೂಡ ಅಡ್ಜಸ್ಟ್ ಆಗ್ತಾ ಇಲ್ಲ, ಹೀಗಾಗಿ ಫುಡ್ ಪಾಯ್ಸನ್ ಕೂಡ ಆಗಿದೆ, ಹೀಗಾಗಿ ಆ ಕೋರ್ಟ್ಗೆ ಮನವರಿಕೆ ಮಾಡುವಂತ ಕೆಲಸವನ್ನು ಕೂಡ ಮಾಡಿದ್ರು. ಅದೇ ರೀತಿಯಾಗಿ ಮನೆ ಊಟಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅನ್ನೋ ಒಂದು ಹಿನ್ನೆಲೆಯನ್ನು ಕೂಡ ಅವರು ವಾದವನ್ನ ಮಂಡಿಸ್ತಾರೆ. ಆದ್ರೆ ಕೋರ್ಟ್ ವಾದ ಮತ್ತು ಪ್ರತಿವಾದವನ್ನ ಆಲಿಸುವ ಮುಖಾಂತರವಾಗಿ ಇಪ್ಪತ್ತೈದನೇ ತಾರೀಕುವರೆಗೂ ಕೂಡ ಈ ಒಂದು ವಿಚಾರಣೆಯನ್ನು ಕೂಡ ಮುಂದೂಡಿಕೆ ಮಾಡಿರುವಂತದ್ದು. ಇಪ್ಪತ್ತೈದನೇ ತಾರೀಕು ಮತ್ತೆ ಈ ಅರ್ಜಿಯ ವಿಚಾರಣೆ ಕೂಡ ನಡೆಯುತ್ತೆ. ಅಲ್ಲಿಯವರೆಗೂ ಕೂಡ ನಟ ದರ್ಶನ್ ಅವರಿಗೆ ಜೈಲೂಟವೇ ಈಗ ಫಿಕ್ಸ್ ಆಗಿರುವಂತದ್ದು. ಸಂಪತ್.
Thank you Vishwanath ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಜುಲೈ ಇಪ್ಪತ್ತೈದಕ್ಕೆ ಮನೆಯೂಟದ ಆದೇಶವನ್ನ ಇಲ್ಲಿ ಕೋರ್ಟ್ ಕಾಯ್ದಿರಿಸಿದೆ. ಮನೆಯೂಟ ಬೇಕು ಅಂತೇಳಿ ದರ್ಶನ್ ಪರ ವಕೀಲರು ಮೊದಲು ಅರ್ಜಿಯನ್ನು ಸಲ್ಲಿಸಿದ್ದು ಹೈಕೋರ್ಟ್ಗೆ. ಹೈಕೋರ್ಟ್ ಈ ಪ್ರಕರಣದಲ್ಲಿ ಮಧ್ಯಂತರ ಆದೇಶವನ್ನ ನೀಡೋಕ್ಕಾಗೋದಿಲ್ಲ, ನಿಮಗೆ ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲಿ ಅರ್ಜಿಯನ್ನು ಸಲ್ಲಿಸೋಕೆ ಅವಕಾಶ ಇದೆ ಅಂತ ಒಂದ್ ಕಡೆಯಲ್ಲಿ ಆದೇಶವನ್ನು ಕೂಡ ಕೊಟ್ಟಿತ್ತು. ನಟ ದರ್ಶನ್ ಭೇಟಿಗೆ ಆಗಮಿಸಿದ ಸಹೋದರ ದಿನಕರ್ ಕಪ್ಪು ಬಣ್ಣದ ಕಿಯಾ ಕಾರ್ನಲ್ಲಿ ಪರಪ್ಪನ ಅಗ್ರಹಾರ ಜೈಲಿಗೆ ಬಂದಿದ್ದಾರೆ ದಿನಕರ್ ತೂಗುದೀಪ. ಹಾಗೆಯೇ ದಿನಕರ್ ಜೊತೆಯಲ್ಲಿ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ, ವಿನೋದ್ ರಾಜ್ ಕೂಡ ದರ್ಶನ್ ಅವರನ್ನ ಭೇಟಿಯಾಗೋಕೆ ತೆರಳಿದ್ದಾರೆ. ಒಂದ್ ಕಡೆಯಲ್ಲಿ ಮನೆಯೂಟದ ನಿರೀಕ್ಷೆಯಲ್ಲಿದ್ದಂಥ ನಟ ದರ್ಶನ್ಗೆ ಶಾಕ್ ಎದುರಾಗಿದೆ. ಇನ್ನೊಂದು ಕಡೆಯಲ್ಲಿ ನೋಡ್ತಾ ಹೋಗೋದಾದ್ರೆ ಅವರ ಸಹೋದರ ಹಾಗೆಯೇ ದರ್ಶನ್ ಪತ್ನಿ ಇವತ್ತು ಜೈಲಿಗೆ ಬಂದಿದ್ರು. ಕಪ್ಪು ಬಣ್ಣದ ಕಿಯಾ ಕಾರ್ನಲ್ಲಿ ಪರಪ್ಪನ ಅಗ್ರಹಾರ ಜೈಲಿಗೆ ಬಂದರು. ಸಹೋದರ ದಿನಕರ್ ಜೊತೆಯಲ್ಲಿ ದರ್ಶನ್ ತೂಗುದೀಪ ಅವರ ಪತ್ನಿ ವಿಜಯಲಕ್ಷ್ಮಿ ಕೂಡ ಜೈಲಿಗೆ ಆಗಮಿಸಿದ್ರು. ನೋಡ್ತಾ ಇರಬಹುದು ಕಪ್ಪು ಬಣ್ಣದ ಕಿಯಾ ಕಾರ್, ಇದರಲ್ಲಿ ನಟ ದರ್ಶನ್ ಕುಟುಂಬಸ್ಥರು ಬಂದರು, ಭೇಟಿ ಆಗಿದ್ದಾರೆ, ಭೇಟಿಯಾಗಿ ಮಾತುಕತೆಯನ್ನ ನಡೆಸಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಸಾಕಷ್ಟು ಜನ ಭೇಟಿಗಂತ ದಿನ ಬರ್ತಾರೆ, ಆದರೆ ಕುಟುಂಬಸ್ಥರಿಗೆ ಮಾತ್ರ ಇಲ್ಲಿ ಭೇಟಿಗೆ ಅವಕಾಶ ಇರೋದು. ಹೀಗಾಗಿ ದಿನಕರ್ ತೂಗುದೀಪ ಅವ್ರ ತಮ್ಮ, ಹಾಗೇನೆ ಇನ್ನೊಂದು ಕಡೆಯಲ್ಲಿ ನಟ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಬಂದಿದ್ದಾರೆ ಇವತ್ತು. ಕಪ್ಪು ಬಣ್ಣದ ಕಿಯಾ ಕಾರ್ ನೀವೇನು ನೋಡ್ತಾ ಇದ್ದೀರಾ, ಇದರಲ್ಲಿ ಅವರಿಬ್ಬರು ಕೂಡ ಪರಪ್ಪನ ಅಗ್ರಹಾರ ಜೈಲಿನ ಒಳಗೆ ಹೋಗಿ ದರ್ಶನ್ ಅವರನ್ನ ಮಾತನಾಡಿಸ್ಕೊಂಡು ಬಂದಿದ್ದಾರೆ.
ಇವತ್ತು ಪವಿತ್ರ ಗೌಡ ಭೇಟಿಗಾಗಿ ಅವರ ಕುಟುಂಬಸ್ಥರು ಪರಪ್ಪನ ಅಗ್ರಹಾರ ಜೈಲಿಗೆ ಬಂದಿದ್ರು. ಪವಿತ್ರ ಭೇಟಿ ಮಾಡಿ ತೆರಳಿದ್ದಾರೆ ಅವರ ತಾಯಿ ಶೋಭಾ ಅವರು. ಪರಪ್ಪನ ಅಗ್ರಹಾರ ಜೈಲಿನಲ್ಲಿರುವಂಥ ಪವಿತ್ರ ಗೌಡ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎ ಒನ್ ಆರೋಪಿ ಅಂತ ಹೇಳಿದ್ರೆ ಪ್ರಮುಖ ಆರೋಪಿ ಪವಿತ್ರ ಗೌಡ. ಸದ್ಯ ಆಕೆಯನ್ನ ಅವರ ತಾಯಿ ಭೇಟಿಯಾಗಿ ಹೋಗಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಸಾಕಷ್ಟು ಹೊತ್ತು ಜೈಲಿನಲ್ಲಿ ಇದ್ರು ಇವರು. ಬೆಳಿಗ್ಗೆ ಬಂದಿದ್ರು. ಬೆಳಗ್ಗೆಯಿಂದ ಮಧ್ಯಾಹ್ನದ ತನಕ ಪವಿತ್ರ ಗೌಡ ಜೊತೆ ಅವರ ತಾಯಿ ಶೋಭಾ ಮಾತುಕತೆಯನ್ನ ನಡೆಸಿ ಹೋಗಿದ್ದಾರೆ ಎನ್ನುವಂಥ ಮಾಹಿತಿ ಸಿಕ್ಕಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಪ್ರಮುಖ ಆರೋಪಿ ಎ ಒನ್ ಆರೋಪಿ ಪವಿತ್ರ ಗೌಡ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾರೆ. ಈಕೆಯನ್ನ ಭೇಟಿಯಾಗೋಕೆ ಅವರ ತಾಯಿ ಶೋಭಾ ಬಂದಿದ್ರು. ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ. ಪರಪ್ಪನ ಅಗ್ರಹಾರ ಜೈಲಿನ ಒಳಗೆ ಹೋಗಿ ಅವರು ತಮ್ಮ ಮಗಳನ್ನ ಮಾತನಾಡಿಸಿ ಬಂದಿದ್ದಾರೆ. ಕೊಲೆ ಆರೋಪಿಯನ್ನ ಮಾತನಾಡಿಸಿ ಬಂದಿದ್ದಾರೆ. ಬೆಳಗ್ಗೆ ಹತ್ತು ಗಂಟೆ ಸುಮಾರಿಗೆ ಹೋದವರು ಮಧ್ಯಾಹ್ನದ ಹೊತ್ತಿಗೆ ವಾಪಸ್ ಬಂದಿದ್ದಾರೆ ಎನ್ನುವಂಥ ಮಾಹಿತಿ ಕೂಡ ಸಿಕ್ಕಿದೆ. ಸ್ನೇಹಿತನಿಗಾಗಿ ದೇವರ ಪ್ರಸಾದ ತಂದ ಬಾಲ್ಯದ ಸ್ನೇಹಿತ ನಟ ದರ್ಶನ್ಗೆ ಮಲೆ ಮಹದೇಶ್ವರ ಫೋಟೋ ಹಾಗೆಯೇ ಲಾಡು ಪ್ರಸಾದವನ್ನ ಅವರ ಸ್ನೇಹಿತ ತಂದಿದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ. ನಟ ದರ್ಶನ್ ಬಾಲ್ಯದ ಸ್ನೇಹಿತ ಶಿವಕುಮಾರ್ ಪರಪ್ಪನ ಅಗ್ರಹಾರ ಜೈಲಿಗೆ ಬಂದರು. ದೇವರ ದರ್ಶನ ಪಡೆದು ಬಂದಿರುವಂಥ ಸ್ನೇಹಿತ ಶಿವಕುಮಾರ್. ಶಿವಕುಮಾರ್ ಹಾಗೇನೆ ನಟ ದರ್ಶನ್ ಬಾಲ್ಯ ಸ್ನೇಹಿತರು. ಅವರು ಇವತ್ತು ಪರಪ್ಪನ ಅಗ್ರಹಾರ ಜೈಲಿಗೆ ಬಂದರು. ಬರುವ ಸಂದರ್ಭದಲ್ಲಿ ಮಲೆ ಮಹದೇಶ್ವರ ದೇವರ ಪ್ರಸಾದ ಹಾಗೆಯೇ ದೇವರ ಫೋಟೋವನ್ನು ಕೂಡ ತೆಗೆದುಕೊಂಡು ಬಂದರು. ನೋಡ್ತಾ ಇರ್ಬೋದು. ಅವ್ರ ಜೊತೆ ವಿನೋದ್ ರಾಜ್ ಕೂಡ ತೆರಳುತ್ತಾ ಇದ್ದಾರೆ ದರ್ಶನ್ ಭೇಟಿಗಾಗಿ. ಇವರ ಭೇಟಿಗೆ ಅವಕಾಶ ಸಿಗ್ತಾ ಇಲ್ವಾ ಇನ್ನಷ್ಟು ಗೊತ್ತಾಗಬೇಕಿದೆ. ಒಟ್ಟಿನಲ್ಲಿ ಭೇಟಿಗಾಗಿ ತೆರಳಿದ್ದಾರೆ. ನಟ ದರ್ಶನ್ ಬಾಲ್ಯದ ಸ್ನೇಹಿತರಾಗಿರುವಂಥ ಶಿವಕುಮಾರ್ ದೇವರ ದರ್ಶನವನ್ನು ಪಡೆದು ಬಂದಿದ್ದಾರೆ ಸ್ನೇಹಿತ ಶಿವಕುಮಾರ್ ಎನ್ನುವಂಥ ಮಾಹಿತಿ ಸಿಕ್ಕಿದೆ. ಸ್ನೇಹಿತನಿಗಾಗಿ ದೇವರ ಪ್ರಸಾದವನ್ನು ಬಾಲ್ಯ ಸ್ನೇಹಿತ ತಂದಿದ್ದಾನೆ. ನಟ ದರ್ಶನ್ಗೆ ಮಲೆ ಮಹದೇಶ್ವರ ಫೋಟೋ, ಲಾಡು ಪ್ರಸಾದವನ್ನು ತಂದಿದ್ದಾನೆ ಗಮನಿ ತಂದಿದ್ದಾರೆ. ಗಮನಿಸ್ತಾ ಇರ್ಬೋದು ನೀವು ಕೂಡ ದೃಶ್ಯಾವಳಿಗಳಲ್ಲಿ.